ಸೊ ನಮ್ಮ ಭವಿಷ್ಯ ಅಂತ ಗಾಂಜಾ ಶರಿ ಆಮೇಲೆ ಗುಟ್ಕಾ ಪಟ್ಕ ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡೀನಿ. ಅದು ನನ್ನ ಸಂಬಂಧ ಮಾಡೀನಿ ಮಾಮ, ಮತ್ತೊಬ್ರಿಗೆ ಬುದ್ಧಿ ಹೇಳೋಷ್ಟು ದೊಡ್ಡವನ್ ನಾನಲ್ಲ. ಸೊ ಅದೊಂದು ವಿಡಿಯೋ ನೋಡ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತಾನೆ. ನಿಮ್ಮ ಊರಿಗೆ ಬಂದು ಭಾಳ ಖುಷಿ ಅನ್ನಿಸ್ತಾನೆ. ಡ್ಯಾನ್ಸ ಜಾನಪದ ಗಿನಪದ ಎಲ್ಲ ಅದಾವು. ಸೊ ಟ್ಯಾಲೆಂಟ್ ಬಗ್ಗೆ ಒಂದು ಮಾತು ಹೇಳ್ತೇನೆ ನನ್ನ. ಟ್ಯಾಲೆಂಟ್ ಯಾರು ಅಪ್ಪನ ಸೊತ್ತಿಲ್ಲ. ನಮ್ಮ ಉತ್ತರ ಕರ್ನಾಟಕದಾಗ ಭಾಳಷ್ಟು ಟ್ಯಾಲೆಂಟ್ಗಳು ಅದಾವ. ಹಂಗೆ ಮೂಚಿ ಯಾಕೆ ಹೊಂಟವಪ್ಪ ಅಂದ್ರೆ ಹುಡುಗಿಯರ ಗದ್ಲ, ಸಂಘದ ಗದ್ಲ, ಅಲ್ಲೇ ಸಿಕ್ಕೊಂಡು ಸಾತಾವ. ಅಂಥ ಟ್ಯಾಲೆಂಟ್ಗಳು ಇದ್ದಿದ್ದು ನಾವು ಹುಡುಕ್ಯಾಡ್ರಿ ತೆಗೀರಿ ಅಂತ ಹೇಳಕ್ಕೆ ಇಷ್ಟಪಡ್ತಾನು. ಮತ್ತು ಟ್ಯಾಲೆಂಟ್ನ ಬರೀ ಬದಾಮ್ ಬದಾಮ್ ಜಿಗದಾಡಂಗೆ ಟ್ಯಾಲೆಂಟ್ ಅನ್ನಂಗಿಲ್ಲ. ಭಾಳಷ್ಟು ಕಲಾವಿದ್ರ ಪೇಂಟಿಂಗ್ ಆತು, ಅಡ್ಗೆ ಮಾಡೋದಾತು, ಇಂಥವೆಲ್ಲ. ಮೊದಲು ಏನಿತ್ತಪ್ಪ ಅಂದ್ರೆ ಸಿನಿಮಾ ತೆಗೆದ್ರನ್ನ ಫೇಮಸ್ ಆಗ್ತಾನೆ ಅನ್ನೋ ತಲೆಯಾಗಿತ್ತು. ಈಗ ಹಾಗೇನಿಲ್ಲ. ಮೊಬೈಲ ಮೀಡಿಯಾ ಯಾವ ಲೆವೆಲ್ಗೆ ಒಂದು ನಮಗೊಂದು ಹಾದಿ ಸಿಕ್ಕೈತಪ್ಪ ಅಂದ್ರೆ ನಮ್ಮ ಕಡೆ ಟ್ಯಾಲೆಂಟ್ ಇತ್ತಂದ್ರೆ ನಾವು ಮೊಬೈಲ್ ತರೋದ್ರಿಂದ ನಮ್ಮ ಟ್ಯಾಲೆಂಟ್ ನಾವು ತೋರಿಸ್ಬೋದು. ಟ್ಯಾಲೆಂಟ್ ಅಂದ್ರೆ ನೆನಪತ್ತು ಮಾಮಗೌಡ ನನ್ನ ಜೋಡಿ ಆಗಿದ್ದು ಒಂದು ಘಟನೆ ಹೇಳೆ ಹೇಳೆ. ಇಂಥದ್ದೊಂದು ಕಾರ್ಯಕ್ರಮಕ್ಕೆ ಹೋದಾಗ ಸಾಲಿ ಕಾರ್ಯಕ್ರಮ ಕರೆಸಿ ನನ್ನ ಮೋಟಿವೇಶ್ನಲ್ ಸ್ಪೀಚ್ ಅಂತಾರೆ ಇಂಗ್ಲೀಷ್ನಾಗ, ಅಂಥದನ್ನ ನಾನು ಒಂದು ಜಾಡಿಸಿನಪ್ಪ ಸೀಟಿಗೆ ಅದ ಹೇಳಿ. ಆ ಕಾರ್ಯಕ್ರಮ ನೋಡಿ ಬೆಳಿಗ್ಗೆ ಎದ್ದು ನಮ್ಮ ಗೋಕಾಕ್ ಒಬ್ಬ ಸ್ಟುಡಿಯೋಗೆ ಬಂದ ನಮ್ಮ ದೋಸ್ತ ಪರಿಚಯದವ ಇದು ಮೊದ್ಲಿಂತ್ರ, ರಾಜು ಅಣ್ಣ ನಮಸ್ಕಾರ ಅಂದ. ಹ್ಞೂ ಬಾಯ್ ಅಪ್ಪನಿ, ನಿನ್ನೆ ಕಾರ್ಯಕ್ರಮ ಭಾರಿ ಆತನ, ಮತ್ತು ಅದೇನು ಟ್ಯಾಲೆಂಟ್ ಬಗ್ಗೆ ಹೇಳತ್ತಿದ್ದಿ, ನಾನು ನನ್ನ ಟ್ಯಾಲೆಂಟ್ ತೋರಿಸ್ಬೇಕು ಮಾಮ ಅಂದ. ಏ ತೋರ್ಸಕ್ಕೆ ಹೋಲಿ, ಇದು ಚಲೋ ಆತು, ಆ ತೋರ್ಸಪ್ಪ ಆತನ್ನಿ. ಇಲ್ಲ ಅದಕ್ಕೆ ರೊಕ್ಕ ಹತ್ತಾವಂದಪ್ಪ ಅವ. ಎಟ್ಟ ಕೇಳಿ 10,000 ರೂಪಾಯಿ ಕೊಡ ಮಾಮ ಆತಂದ. ಮತ್ತು ಯಾವಾಗ ಕೊಡ್ತಿ? 15 ದಿವ್ಸ ಬಿಟ್ಟು ಕೊಡ್ತೀನಿ, ಒಂದು 10,000 ರೂಪಾಯಿ ಕೊಡು, ನನ್ನ ಟ್ಯಾಲೆಂಟ್ ತೋರ್ಸನಂದ. ಯಾವಾಗ ಕೊಡ್ತಿ? 15 ದಿವ್ಸ ಬಿಟ್ಟು ಅಂದ. 10,000 ರೂಪಾಯಿ ಎಲ್ಲಿ ಎಗ್ರೆಸ್ ಅಂಗಡಿ ಬಜ್ಜಿ ಅಂಗಡಿ ಹಸ್ತಾನಂತೇಳಿ 10,000 ರೂಪಾಯಿ ಕೊಟ್ಟಿನ. ತೊಗೊಂಡು ಹೋದ. ತಿಂಗಳಾದ್ರೂ ಮೊಬೈಲ್ ಸ್ವಿಚ್ ಆಫ್ ನಂದು. ತಿಂಗಳು ಬಿಟ್ಟು ಹುಡುಕ್ಯಾಡ್ಕೊಂಡು ಬೈನಿ ಕೇಳಿ ಅವಂಗ, ಏನು ಹುಲಿ ಒಂದು ತಿಂಗಳಾತು 15 ದಿವಸ ಅಂತೇಳಿ ತೊಗೊಂಡು ಹೋಗಿದ್ದಿ, ರೊಕ್ಕನೂ ಇಲ್ಲ ಟ್ಯಾಲೆಂಟ್ ಇಲ್ಲ, ಟ್ಯಾಲೆಂಟ್ ಹೋದ್ ಸುಡಾರಕ ರೊಕ್ಕ ತಾಯಿನ ಕೊಡಂಗಿಲ್ಲ ನಂದು. ಯಾಕೋ ಇದೇ ನನ್ನ ಟ್ಯಾಲೆಂಟ್ ಅಂತ ನಾವು ಯಾವ ಸುಳಿ ಮಗ್ಗುನ ರೊಕ್ಕ ಹೊಳೆ ಕೊಟ್ಟಿಲ್ಲ. ಇಂಥವೆಲ್ಲ ಟ್ಯಾಲೆಂಟ್ ತೋರ್ಸಕ್ಕೆ ಹೋಗ್ಬೇಡ್ರಿ. ಒಂದು ಸಣ್ಣ ಜೀವನ ಐತಿ ನಿಮ್ಮ ಕಡೆ ಇದ್ದಿದ್ದ ಟ್ಯಾಲೆಂಟನ್ನು ಬರೀ ನೀವು ಮೀಡಿಯಾದಾಗ ಬರೀ ಅಂತ ಹೇಳತ್ತಿಲ್ಲ. ಭಾಳಷ್ಟು ಅದ್ರ ಮೆಂಟ್ರಿಗೆ ಹೋಗೋದು ಆಸೆ ಇರ್ತೈತಿ, ಯಾರಿಗೊಂದು ಜಾಬ್ ಇರ್ತೈತಿ, ಮನಿ ಫ್ಯಾಮ್ಲಿ ಹಿಡ್ಕೊಂಡು ಒಂದು ಸಣ್ಣ ಜೀವನ ಐತಿ, ಚಲೋ ಹಂಗೆ ರೂಪಿಸ್ಕೊರಂತ ಈ ವೇದಿಕೆ ಮುಖಾಂತರ ಹೇಳ್ತೀನಿ. ನೀವು ಊರಿಗೆ ಬಂದ ಭಾಳ ಖುಷಿ ಅನಿಸ್ತು ಮಾಮಗೋರ್ಯ. ಇನ್ನು ಡ್ಯಾನ್ಸ ಜಾನಪದ ಗಿನಪದ ಭಾಳ ಅದಾವು, ಚೆಂದಾಗಿ ನಡ್ಸ್ಕೊಡ್ತಿರಲ್ಲ, ನಡ್ಸ್ಕೊಡ್ತೀರಿ. ನಂದೊಂದು ಫೇವ್ರೇಟ್ ಡೈಲಾಗ್ ಅಂತ ಹೇಳಿ ಲಾಸ್ಟ್ ಹೋಗ್ತಾ ಹೋಗ್ತಾ ಹೇಳಿಬಿಡ್ಲೆ. ಇದೊಂದು ಡೈಲಾಗ ನನ್ನ ಫೇವ್ರೇಟ್ ಡೈಲಾಗ, ಎಲ್ಲರಿಗೂ ಅನ್ವಯಿಸ್ತೈತಿ ಇದ. ಸೊ ಅದೊಂದು ಹೇಳಿಬಿಡ್ತೀನಿ. ಒಬ್ಬ ಮನುಷ್ಯ ಏನಂದ್ರು ಅನ್ಸ್ಕೋತಾನು, ಏನು ಮಾಡ್ರಿ ಮಾಡಿಸ್ಕೋತಾನಂತ ಹಗಲೆಲ್ಲ ಅವಳ ಮೈ ಮೇಲೆ ಹೋಗಾಕ ಹೋಗ್ಬೇಡ್ರಿ. ಯಾಕಪ್ಪ ಅಂದ್ರೆ ಅವದ ಆದಂಥ ಒಂದು ಜವಾಬ್ದಾರಿಗಳು ಇರ್ತೈತಿ, ಅವಂದ ಆದಂಥ ಫ್ಯಾಮ್ಲಿ ಇರ್ತೈತಿ, ಅದಕ್ಕೆ ಸುಮ್ಮ ಇರ್ತಾನು. ಹೆಂಡತಿ ಮನಿ ಮಕ್ಕಳ ಬಿಟ್ಟು ನಿಂತ್ರೆ ಎಲ್ಲರೂ ಗುಂಡಾಗೋಳ, ಎಲ್ಲರೂ ದಾದಾಗೋಳ. ನಿಮ್ಮ ಊರಿನ ಕಲಾವಿದ ಒಂದ್ ಎರಡು ಮಾತುಗಳನ್ನ ಬಸವನ್ನ ಹೇಳ್ಬೇಕು ಅಂತೇಳಿ ಕೇಳ್ಕೊತಾನ. ಜಾಡ್ಸನಾಟ.
ಎಲ್ಲರಿಗೂ ನಮಸ್ಕಾರ. ಇಷ್ಟು ಜನ ಕೂಡಿ ನನಗೆ ಕುಡಿದ್ ನೋಡಿ ನನಗೆ ಭಾಳ ಖುಷಿ ಆಗ್ಲಾತೈತಿ. ಇಷ್ಟು ಜನ ಯಾಕೆ ಕುಡಿಯತಿಪ್ಪ ಅಂದ್ರೆ ಇಂಥ ಕಲಾವಿದರು ಕೂಡ ಈ ಸ್ಟೇಜ್ ಮೇಲೆ ಇವತ್ತು ಭಾಳ ಖುಷಿ ಆಗ್ಲಾತೈತಿ. 2016ರಾಗ ಇದೇ ಜಾತ್ರೆ ಒಳಗೆ ನಾವು ಒಂದು ರೀಲ್ಸ್ ಮಾಡಿದೆವು. ಅವಾಗ ನನಗೆ 4 ಜನ ಅಂದ್ರು, ಹಿಂದಂದ್ರು ಮುಂದಂತ್ರ ಅಲ್ಲಿಲ್ಲ, ಹಿಂದಂದ್ರ ಇವೇನಪ್ಪ ದೊಡ್ಡ ಟಿಕ್ ಟಾಕ್ ಸ್ಟಾರ್ ಆಗ್ಯಾನ, ದೊಡ್ಡ ಹೀರೋ ಆಗ್ಯಾನ ಅಂತಂದ್ರೆ. ಆದ್ರೆ ಇವತ್ತು ಅವ್ರ ಮಾತಿಗೆ ನಾ ಕೇಳಿದ್ನಿ ತಿಕ್ಕೋ ತಲೆ ಹಾಕೊಂಡಿದ್ನಲ್ಲೋ, ಇಲ್ಲಿ ತನಕ ಬರ್ತಿರ್ಲಿಲ್ಲ.
ಅದನ್ನೆಲ್ಲ ನೆಗ್ಲೆಕ್ಟ್ ಮಾಡಿದಾಗ ನಾ ಇಂಥದ್ದೊಂದು ದೊಡ್ಡ ಸ್ಟೇಜಿನ ಮೇಲೆ ಹತ್ತೆ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಸಿಕ್ಕೈತಿ. ಒಂದೇ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತನು. ನಮ್ಮ ಅಡವೇಶ್ವರ ಸ್ವಾಮಿಗಳದ್ದು ಪವಾಡ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತನು. ನಮ್ಮ ಸಣ್ಣಾಗಿರ್ತಾಗ ನಮ್ಮ ಅಜ್ಜ ಹೇಳ್ತಿದ್ದ ನನ್ನ ಮಾತು. ಅಡವೇಶ್ವರ ಅಜ್ಜ ಹೆಂಗಿದ್ರತ್ತ, ನಮ್ಮ ಕಲ್ಲಾಪ್ ಮುತ್ಯ ಅಂತೇಳಿ ಒಬ್ರು ತಳವಾರ ಇಲ್ಲ ನಮ್ಮ ಅಜ್ಜ ಇದ್ರು. ಅವ್ರದ್ದೊಂದು ಹೋರಿತ್ತತ್ತ, ಭಾಳ ಭಯಂಕರ ಹಾಯ್ತಿತ್ತತ್ತ. ಅಲ್ಲಿ ಹೋದ್ರತ್ತ ಅಡವೇಶ್ವರ ಅಜ್ಜಾರ ಹೇಳ್ರತ್ತ, ಈ ಹೋರಿ ಒಂದು ನನಗೆ ಕೊಡಪ್ಪ ಅಂದ್ರತ್ತ. ಅವಾಗ ಕಲ್ಲಾಪ ಅಜ್ಜ ಅಂದತ್ತ, ಏ ಮಾರಾಯ, ಇದು ಹೋರಿ ಭಾಳ ಕೆಟ್ಟ ಹಾಯ್ತೈತಿ, ನಿನಗೇನು ಜಮಾಸಂಗಿಲ್ಲ ಇದು ಒಯ್ಯುದತ್ತ ಅಂದ್ರತ್ತ. ಅವಾಗ ಅಡ್ಯಾಪ್ ಮುತ್ತೆ ಅಂದತ್ತ, ನೀವು ಕುಡ್ತನ್ರಿ ಅಣ್ಣ ಬರೇ ನೀವು ಹ್ಞೂ ಅಣ್ಣ ಸಾಕ ಅಂದ್ರತ್ತ. ಆಯ್ತಪ್ಪ ಒಯ್ ಅಂದತ್ತ. ಬಾರ್ಪ ಬಸಣ್ಣ ಅಂದತ್ತ. ಅದಕ್ಕೆ ಅಡ್ಯಾಪ್ ಮುತ್ತೆ ಏನಂದ್ರತ್ತ, ಬಾರ್ಪ ಬಸಣ್ಣ ಅಂದ್ರತ್ತ. ಬೆನ್ನ ಹತ್ತತ್ತ ಹೋರಿ. ಅಂಥ ಪೌಡ ಪುರುಷ ನೆಲೆಸಿರುವಂಥ ಇದು ಜಾಗ ಐತಿ. ಅವ್ರ ಆಶೀರ್ವಾದದಿಂದ ನಾವಿನ್ನೂ ಬೆಳಿಬೇಕು ಅನ್ಕೊಂಡಿದ್ದೀವಿ, ಬೆಳಿತೀವಿ, ಬೆಳೆದು ತೋರಿಸ್ತೀವಿ. ಓಕೆ, thank you. ನಮ್ಗೊಂದು ಅವಕಾಶ ಮಾಡಿ ಕೊಟ್ಟಿದ್ದಕ್ಕೆ thank you. ಹಂಗೆ ನಮ್ಮ ಊರಿಗೆ ರಾಜು ಅಣ್ಣ ಮತ್ತು ಪರ್ಸು ಅಣ್ಣ ಎಲ್ಲ ಕಲಾವಿದರು ಬಂದಾರು, ನನಗೆ ಭಾಳ ಖುಷಿ ಆಗೈತಿ. ಎಲ್ಲರಿಗೆ ಚಂದಾಗಿ ಪ್ರೋತ್ಸಾಹ ಕೊಡ್ರಿ, ಇನ್ನೂ ಕಾರ್ಯಕ್ರಮ ಐತಿ, ನೆರವೇರಿಸ್ರಿ. Thank you, love you.